ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾದ ಇಂದಿರಾ ಕ್ಯಾಂಟೀನ್ ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಾ ಇದೆ. ಹರಿಹರ ನಗರದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಸ್ವಚ್ಛತೆ ಇಲ್ಲದೆ ಗ್ರಾಹಕರಿಗೆ ದಿನನಿತ್ಯ ಊಟ ವಿತರಿಸ್ತಾ ಇದೆ. ಟೆಂಡರ್ ಮೂಲಕ ಕೊಟ್ಟಿರುವ ಕ್ಯಾಂಟೀನ್ನ ಒಳಗಡೆ ಉಪಕರಣಗಳು ಹಾಳಾಗಿ ಬಿದ್ದು ಕೊಳಚೆ ನೀರು ಹೋಗುವ ಚೇಂಬರ್ಗಳು ತುಂಬಿ ದುರ್ವಾಸನೆ ಬೀರುತ್ತಿದೆ. ಸ್ಟೋರೇಜ್ ರೂಮ್ ಇಲಿ ಜಿರಳೆಗಳ ತಾಣವಾಗಿದೆ. ಕ್ಯಾಂಟೀನ್ನ ಹತ್ತಿರದಲ್ಲಿಯೇ ಹರಿಹರ ತಹಶೀಲ್ದಾರ್ ಕಚೇರಿ ಇದ್ದು ಪ್ರತಿದಿನ ಬಡಜನರು ಇಲ್ಲಿ ಬಂದು ದಿನನಿತ್ಯ ಊಟ ಮಾಡ್ತಾರೆ. ಆದರೂ ಇಲ್ಲಿ ಸ್ವಚ್ಛತೆ ಕಾಪಾಡದೇ ಇರುವುದು ಅಧಿಕಾರಿಗಳ ಬೇಜವಾಬ್ದಾರಿತನವೇ ಸರಿ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಕ್ಯಾಂಟೀನ್ನಲ್ಲಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು ಅಂತ ಆಗ್ರಹಿಸಲಾಗಿದೆ. ವರದಿ Syed Shameer, A B News Kannada, Harihara.